ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ತುಮಕೂರು ಹುಡುಗಿ Anushree LC ಮಾತಾಡ್ತಾ ಇರೋದು. ಸೊ ಇವತ್ತಿನ ವಿಡಿಯೋ ಬಂದು, ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಫಸ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದು ಏನು ಮಾಹಿತಿ ಇದೆ ಯಾವ ವರ್ಕ್ ಬಗ್ಗೆ ಅಂತ. ಸೊ ಇವಾಗ ವಿಡಿಯೋಗೆ ಹೋಗೋಣ ಬನ್ನಿ. OICL ನೇಮಕಾತಿ 2025 Oriental Insurance Organic Income ಅಂತ 500 ಸಹಾಯಕ ವರ್ಗ 3 ಹುದ್ದೆಗಳಿವೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥದ್ದು ಇದು. ನಾನು ಹೇಳ್ದಂಗೆ 500 ಹುದ್ದೆಗಳಿದೆ, ಸಹಕಾರಿ ವರ್ಗ 3 ಹುದ್ದೆಗಳಿರುವಂಥದ್ದು. ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳಿಗೆ ಅರ್ಜಿಗಳು ಆಹ್ವಾನ ಮಾಡಿದೆ. ಇನ್ನು ಅಖಿಲ ಭಾರತ ಸರ್ಕಾರದಂದು ಆಸಕ್ತಿ ಅಭ್ಯರ್ಥಿಗಳು 15 17 ಆಗಸ್ಟ್ 2025ರ ಮೊದಲೇ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸುವಂಥದ್ದು. ನಾನು ಫಸ್ಟಿಗೆ ಹೇಳ್ಬಿಡ್ತೀನಿ, ಈ ವಿಡಿಯೋ ಜಾಸ್ತಿ ಎಳೆಯೋಕ್ಕೆ ಹೋಗಲ್ಲ. ಸೊ ಹುದ್ದೆಗಳು ಅಧಿಸೂಚನೆ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿಯಿಂದ ಲಿಮಿಟೆಡ್ ಅಂತ ಹುದ್ದೆಗಳು 500 ಹುದ್ದೆಗಳು ಅಖಿಲ ಭಾರತಾದ್ಯಂತ ಇಲ್ಲಿ ಹುದ್ದೆಗಳಿರುತ್ತೆ. ಮತ್ತು ಹುದ್ದೆಗಳ ಹೆಸರು ಸಹಾಯಕರು ವರ್ಗ 3, ತಿಂಗಳಿಗೆ 22ರಿಂದ ಮಾಸಿಕ 62ವರೆಗೂ ಇರುತ್ತೆ. ಇನ್ನು ಹೆಚ್ಚಾಗ್ಬೋದು, ಇನ್ನು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ನಾನಿಲ್ಲಿ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳಿದೆ ಅನ್ನೋದು ಮಾತ್ರ ನಾನು ಹೇಳ್ತೀನಿ. ಕರ್ನಾಟಕದಲ್ಲಿ 47 ಹುದ್ದೆಗಳು ಇರುವಂಥದ್ದು, 47 ಹುದ್ದೆಗಳಿದೆ. ಮತ್ತು ಇಲ್ಲಿ ಶಿಕ್ಷಣ ಅರ್ಹತೆ ಏನು ಪಡೆದಿರಬೇಕು ಅಂತ OIC ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಯ ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ ಪೂರ್ಣಗೊಳಿಸಿರಬೇಕು. ಅಂದರೆ ಎನಿ ಡಿಗ್ರಿ, ಯಾವುದೇ ರೀತಿಯಾದ ಡಿಗ್ರಿ ಆಗಿರೋರು ಇಲ್ಲಿ ನೀವು ಅಪ್ಲೈ ಮಾಡ್ಬೋದು. ಎನಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಮತ್ತು ವಯೋಮಿತಿ ಅಂತ OICL ವಯೋಮಿತಿ ಎಷ್ಟು ಪ್ರಕಾರ 31 ಜುಲೈ 20ರಂದು ಕನಿಷ್ಠ 21ರಿಂದ 30 ವರ್ಷದ ಒಳಗೆ ಇರಬೇಕು. ಅಂದರೆ 30 ವರ್ಷದಾಗಿ ಇರುವಂಥವ್ರು, 18 ವರ್ಷದ ಮೇಲ್ಪಟ್ಟವರು. ಕೊಟ್ಟಿರೋ ದಿನಾಂಕ, ಇವಾಗೆಲ್ಲ ಜಾಬಿಗೂ ದಿನಾಂಕ ಅವರೇ ಕೊಟ್ಬಿಡ್ತಾರೆ. ಆ ದಿನಾಂಕ ಕೊಟ್ಟಿರೋ ಒಳಗಡೆ ನಿಮ್ಮ ಏಜ್ ಇರಬೇಕು, 18 21 ವರ್ಷದಿಂದ 30 ವರ್ಷದ ಒಳಗಿರಬೇಕು ಇಲ್ಲಿ. ಮತ್ತು ವಯೋಮಿತಿ ಯೂಶ್ವಲಿ ಎಲ್ಲ ಜಾಬ್ಗೂ ಸೇಮೇ ಇರುತ್ತೆ. OBCಗೆ 3 ವರ್ಷ ಸಡಿಲಿಕೆ ಕೊಡ್ತಾರೆ, ಮತ್ತು SC STಗೆ 5 ವರ್ಷ, ಅಂಗವಿಕಲರಿಗೆ 10 ವರ್ಷ ಇರೋದು. ಶುಲ್ಕ ಬಂದು ಇಲ್ಲಿ ನೋಡ್ಬೋದು, SC ST ಮತ್ತು ಮಾಜಿ ಸೈನಿಕರಿಗೆ ಮತ್ತು ಅಂಗವಿಕಲರಿಗೆ 100 ರೂಪಾಯಿ ಇರುತ್ತೆ. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ 850 ರೂಪಾಯಿ ಪಾವತಿಸಬೇಕು, ಅದು ಆನ್ಲೈನ್ ಮುಖಾಂತರ. ಈ OBC ಜನರಲ್ಲೆಲ್ಲ ಒಂದಕ್ಕೆ ಬಂದ್ಬಿಡ್ತತೆ. ಈ ಎಕ್ಸಾಮ್ ಫೀಸ್ ನೋಡೇ ಕೆಲವರು ಏನದು ನಾವು ಪಾಸಾಗೋದು ಅಲ್ಲೇ ಇರುತ್ತೆ, ಎಕ್ಸಾಮ್ ಫೀಸ್ ಕಟ್ಟಿ ಕಟ್ಟಿ ಸಾಕಾಗಬೇಕು ಅಂತಲೇ ಅಪ್ಲೈ ಮಾಡಲ್ಲ. ಹೇಳಬೇಕು ಅಂದರೆ ಇಷ್ಟೊಂದು ಪೇಪರಿಗೆ ದುಡ್ಡು ಕಟ್ಟಿಸ್ಕೊಂತಾರೆ. ಆಯ್ಕೆ ಪ್ರತಿಕ್ರಿಯೆ ಪ್ರದೇಶೀಶನ ಭಾಷೆ ಪರೀಕ್ಷೆ ಇರುತ್ತೆ. TR 1 and TR 2 ಪರೀಕ್ಷೆ ನಡೆಸಲಾಗುತ್ತೆ. ಮತ್ತು ಯಾವ ರೀತಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ನೀವು ಮುಂಚೆಗೆ ಗೊತ್ತಿರುತ್ತೆ, ನಾನು ಯಾವೆಲ್ಲ ವಿಡಿಯೋದಾಗ ಹೇಳ್ತಿರ್ತೀನಿ. ಮತ್ತು ಸಂಪೂರ್ಣ ಮಾಹಿತಿ ಫಸ್ಟು ನೀವು ತಿಳಿದುಕೊಳ್ಳಿ. ಹಂಗೆ ನಾವು ತಿಳಿದುಕೊಳ್ಬೇಕು ಅಂದರೆ OICL ಅಂತ ಹೊಡೆದ್ರೆ ಗೂಗಲಲ್ಲಿ, ಇನ್ಕಮ್ ಅಥವಾ ಹೊಡೆದ್ರೆ ಗೂಗಲಲ್ಲಿ ಯಾವುದೇ ವೆಬ್ಸೈಟ್ ಆದರೂ ನಾನು ವೆಬ್ಸೈಟ್ ಕೊಟ್ಟಿರ್ತೀನಿ, ಅಥವಾ OCL ಅಂತ ಹೊಡೆದ್ರೂ ಕೂಡ ಬರುತ್ತೆ. ಅಲ್ಲಿ ನೋಟಿಫಿಕೇಷನ್ ಇನ್ನೂ ಕಂಪ್ಲೀಟಾಗಿ ಓದಿ, ಇನ್ನೂ ಮಾಹಿತಿ ತಿಳ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿ. ಸಿಂಪಲ್ ವೇ ಅಂದರೆ ನೀವು ಹೋಗ್ಬಿಟ್ಟು ಸೈಬರಲ್ಲಿ ಹಾಕ್ಸೋದು. ಮೊದಲೇ ನೀವು ಲಾಗಿನ್ ಆಗಬೇಕು. ದಯವಿಟ್ಟು ಹಾಗಾಗಿ ಸರಿಯಾಗಿ ಇಮೇಲ್ ಅಥವಾ ID, email ಅಥವಾ ID mobile number ಕೊಡಬೇಕಾಗೋದು. ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿ. ಆನ್ಲೈನ್ ಅರ್ಜಿ ಸಲ್ಲಿಸಬೇಕು. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆರಾಮಾಗಿ ಲಿಂಕ್ ಮೇಲೆ ಬರುತ್ತೆ. ಮತ್ತು ನೀವು ಇಲ್ಲಿ ಈ ಥರ ಮಾಹಿತಿಗಳು, ನಿಮ್ಮ ಕ್ಯಾಸ್ಟ್ ಇನ್ಕಮ್ ಇರುತ್ತೆ, ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡುತ್ತೆ, 10th marks card ಕೇಳ್ತಾರೆ. 10th marks card, ನಿಮ್ಮ ಭಾವಚಿತ್ರ, ನಿಮ್ಮ ಹೆಸರು, 10th usually 10th marks ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಕೇಳೇ ಕೇಳ್ತಾರೆ. ಭಾವಚಿತ್ರ ಆಗಿರ್ಬೋದು, ನಿಮ್ಮ ಒಂದು ಸಹಿ ಕೇಳ್ಬೋದು, ಮಾರ್ಕ್ಸ್ ಕಾರ್ಡ್ ಪದವಿ ಪರ್ಟಿಕ್ಯುಲರ್ ಪದವಿ ಕೇಳಿರೋದ್ರಿಂದ ನಿಮ್ಮ ಪದವಿ ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ. ಇಲ್ಲಿ ವರ್ಗ ಪ್ರಕಾರ ಅರ್ಜಿ ಶುಲ್ಕವು ಪಾವತಿಸಬೇಕು. ನಿಮ್ಮ ಯಾವ್ಯಾವುದು ಅಂದರೆ ಯಾವ ಕ್ಯಾಸ್ಟಿಗೆ ನೀವು ಸೇರ್ತೀರೋ ಆ ಕ್ಯಾಸ್ಟ್ ಪ್ರಕಾರ ಕೊನೆಯ ದಿನಾಂಕ ಅಂದರೆ ಕೊನೆಯ ದಿನಾಂಕ ಅಂತ ಇರ್ತೈತೆ, ಅಷ್ಟರೊಳಗೆ ನೀವು ಪಾವತಿಸಬೇಕು. ಇನ್ನು ಕೊನೆಯ ದಿನಾಂಕ ಒಂದು ಸ್ಟಾರ್ಟ್ ಆಗಿರೋದೇ ಹೊರತು ಪ್ರಮುಖ ದಿನಾಂಕ 2/8 ಇವತ್ತಿನಿಂದ 17 ಆಗಸ್ಟ್ವರೆಗೆ ನಿಮಗೆ ಏನದು ಅಲ್ಲಿವರೆಗೂ ಅಪ್ಲಿಕೇಶನ್ ಹಾಕೋವರೆಗೂ ಡೇಟ್ ಇರುತ್ತೆ. TR 1 ಪ್ರಾಥಮಿಕ ಆನ್ಲೈನ್ ಪರೀಕ್ಷೆ ತರಬೇತಿ ಸೆಪ್ಟೆಂಬರ್ 7 ಸೆಪ್ಟೆಂಬರ್ ಅದು ಕೊಟ್ಬಿಟ್ಟಿದ್ದಾರೆ. ಮತ್ತು TR 2 ಮುಖ್ಯ ಅಂದರೆ ಮೈನ್ 1 ಮೈನ್ 2 ಪ್ರಿಮಿಲಿಯಮ್ ಮತ್ತು ಮೈನ್ ಅಂತ ಇರುತ್ತಲ್ಲ, ಅದು ಇದು ಮೈನು ಪ್ರೀಮಿಯಮ್ ಎಕ್ಸಾಮ್ 7 ಇರುತ್ತೆ ಸೆಪ್ಟೆಂಬರ್ಗೆ. ಮತ್ತು ಎರಡನೇ ಎಕ್ಸಾಮ್ 28 ಅಕ್ಟೋಬರ್ ಇರುತ್ತೆ. ಇನ್ನು ಕೊನೆಯ ದಿನಾಂಕ ಬಂದು 17ನೇ ತಾರೀಕು ಮಾತ್ರ ಇದು ಸಲ್ಲಿಸುವಂಥದ್ದು. ನಾನು ಇಲ್ಲಿ ವೆಬ್ಸೈಟ್ ನೋಡ್ಬೋದು, ಅಧಿಕೃತ website oriental insulin plus organ in ಅಂತ ಇದೆ. ಈ ಡೈರೆಕ್ಟ್ ನೀವು ಇದನ್ನು ಟೈಪ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನಾನು, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಸೊ ಹೋಗಿ ಯಾರೆಲ್ಲ ಇಂಟ್ರೆಸ್ಟ್ ಇರೋರು ನೀವು ಅಪ್ಲಿಕೇಶನ್ ಹಾಕಿ ಓದ್ಕೋಬೋದು. ಅಖಿಲ ಭಾರತದಲ್ಲಿ ಕರ್ನಾಟಕದಲ್ಲಿ 47 ಹುದ್ದೆಗಳಿರುವಂಥದ್ದು. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. All the best.